ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ಮಹದಾಯಿ ನ್ಯಾಯಾಧಿಕರಣ I ತೀರ್ಪಿನಲ್ಲಿ thirteen point four two T M ಸಿಯನ್ನು ನಮ್ಮ ರಾಜ್ಯಕ್ಕೆ ಹಂಚಿಕೆ ಮಾಡಿದೆ. ಅದಕ್ಕೆ ಗೋವಾದವರು ಸುಪ್ರೀಂ ಕೋರ್ಟ್ಗೆ ಹೋದರು, ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿದ್ವಿ. ಅಲ್ಟಿಮೇಟ್ಲಿ ಕರ್ನಾಟಕದ ಪರ ಜಯ ಸಿಕ್ಕಿದೆ. ಆನಂತರ ಕೇಂದ್ರ ಸರ್ಕಾರ ಅಧಿಸೂಚನೆ ಹೊರಡಿಸಿದೆ. ಅದರ ನಂತರ ಮಹದಾಯಿ ನ್ಯಾಯಾಧಿಕರಣದ ಆದೇಶವನ್ನು ಪಾಲನೆ ಮಾಡಬೇಕಂತ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ dkshivakumar ಸಾಹೇಬರು ಟೆಂಡರ್ ಕರೆದು ಗುತ್ತಿಗೆದಾರರಿಗೆ ವರ್ಕ್ ಆರ್ಡರ್ ಕೂಡ ಕೊಟ್ಟಿವಿ. ಇಂಥ ಸಂದರ್ಭದಲ್ಲಿ ಗೋವಾದ ಮುಖ್ಯಮಂತ್ರಿ ಗೋವಾ ವಿಧಾನಸಭೆಯಲ್ಲಿ ಯಾವುದೇ ಕಾರಣಕ್ಕೂ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಡಂಗಿಲ್ಲ ಅಂತ ಹೇಳಲಿಕ್ಕೆ ಇವ್ರು ಯಾರು ಹೇಳಕ್ಕೆ? ನ್ಯಾಯಾಲಯ ಆದೇಶ ಮಾಡಿದೆ, ಮಹದಾಯಿ ನ್ಯಾಯಾಧಿಕರಣ ಆಗೈತಿ. ಮಹದಾಯಿ ನ್ಯಾಯಾಧಿಕರಣದ ಮುಂದೆ ವಾದ ವಿವಾದ ಎರಡೂ ರಾಜ್ಯಗಳಾಗೈತಿ. ನೀರಿ ಇಲ್ಲ ನೀರಿ ಒಂದು ಸಂಸ್ಥೆ ಪರಿಸರಕ್ಕೆ ಯಾವುದೇ ಹಾನಿ ಇಲ್ಲ ಅಂತ ತಿಳ್ಕೊಂಡು ಹೇಳಿ ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಸಂಸ್ಥೆನ ಅನುಮತಿ ಕೊಟ್ಟೈತಿ. ಇವತ್ತು ಈ ಗೋವಾದವರು ಕೇವಲ ಅವ್ರು ಇಬ್ಬರು ಸಂಸದರು, ನಾವು ಇಪ್ಪತ್ತೆಂಟು ಜನ ಸಂಸದರು. ಏನು ಇವ್ರು ಕೇಳೇ ಎಲ್ಲ ನಾವು ಬಾಳೆ ಮಾಡ್ತೇವನ? ಇವತ್ತು ಅವ್ರಿಗೆ ಹಾಲು ನಿಲ್ಲಿಸ್ಬಿಟ್ವಿ ಅಂದ್ರೆ ಕುಡಿಯೋಕೆ ಹಾಲಿಲ್ಲ ಅವ್ರಿಗೆ. ಕಾಯಿಪಲ್ಯ ನಿಲ್ಲಿಸ್ಬಿಟ್ರೆ ಪಲ್ಯ ಮಾಡೋಕೆ ಅವ್ರಿಗೆ ಕಾಯಿಪಲ್ಯ ಇಲ್ಲ. ಅದು ಒಂದು ಸೌಹಾರ್ದಯುತ ರಾಜ್ಯಗಳು, ಒಂದು ರಾಜ್ಯ ಒಂದು ಬಾಜು ರಾಜ್ಯಕ್ಕೆ ಅನುಕೂಲ ಮಾಡ್ತಕ್ಕಂಥದ್ದು. ಯಾವುದೇ ಪರಿಸ್ಥಿತಿಯೊಳಗೆ ಯಾರು ಏನು ಗೋವಾದವ್ರು ಮನಸ್ಸು ಮಾಡಿದ್ರು ಅದನ್ನು ತಡೆ ಒಡ್ಲಿಕ್ಕೆ ಸಾಧ್ಯ ಇಲ್ಲ. ಕೇಂದ್ರ ಸರ್ಕಾರಕ್ಕೆ ಮಾನ್ಯ ಪ ನಮ್ಮ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ವಿನಂತಿ ಮಾಡೇವಿ, ತಕ್ಷಣ ಇದು ಮಾಡ್ಬೇಕಂತ ತಿಳ್ಕೊಂಡು ಹೇಳಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಸರ್ವಪಕ್ಷದ ಸಭೆ ಕರಿಬೇಕು ಅಂತ ತಿಳ್ಕೊಂಡು ಹೇಳಿ ಪತ್ರವನ್ನು ಕೂಡ ಕೊಡತ್ತೇನೆ.